ಬಸವಣ್ಣನವರು ಅವರ ನಿಲುವನೆ ಮೂಢನಂಬಿಕೆ ಮತ್ತು ಸನಾತನವಾದದ ವಿರುದ್ಧವಾದಂಥ ನಿಲುವು. ಕಾಯಕವೇ ಕೈಲಾಸ. ಯಾವ್ಯಾವ ವೃತ್ತಿ ಮಾಡ್ತಾರೆ ಅದನ್ನೇ ಮಾಡಬೇಕು. ಬುದ್ಧ ಹೇಳಿದ ಪಂಚಶೀಲ ತತ್ವಗಳಿಗೆ ಅವ್ರೇನು ಹೇಳ್ತಾರೆ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಬೇಡ. ಬಸವಣ್ಣವ್ರಿಗೆ ದೇವರಲ್ಲಿ ನಂಬಿಕೆ ಇತ್ತು, ಆದರೆ ಮೂಢನಂಬಿಕೆ ಇರಲಿಲ್ಲ. ಅದಕ್ಕೆ ಅವ್ರು ಹೇಳ್ತಾರಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ. ಇದು ಸಿಂಪಲ್ಲಾಗಿ ಹೇಳಿದ್ರೆ ನಮ್ಗೆ ಅರ್ಥ ಆಗ್ತದೆ. ಏನು ಮಾಡಬೇಕು? ಹೋಗಿ ಹೋಗಿ ಎಲ್ಲ ಕಾಲು ತೊಡಗ್ಸಕ್ಕೆ ಸಾಯ್ತಾರಲ್ಲ, ಏನು ಹೇಳೋದು? ಜಲ ಕಂಡಲ್ಲಿ ಮುಳುಗುವರು, ಮರ ಕಂಡಲ್ಲಿ ತಿರುಗುವರು. ಇಷ್ಟೆಲ್ಲ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದಾರೆ ನಮಗೆ. ಇವನ್ ಯಾರವ, ಇವನ್ ಯಾರವ, ಇವನ್ ಯಾರವ, ಇವನ್ ನಮ್ಮವ, ಇನ್ ನಮ್ಮವ ಅಂದರೆ ಇದೆಲ್ಲ ಆದಮೇಲೆ ನೀ ಯಾವ ಕ್ಯಾಸ್ಟಪ್ಪ ಅಂದರೆ ಏನರ್ಥ?